Adhva ಟಿವಿಯ ಎಲ್ಲ ವೀಕ್ಷಕರು ನಮಸ್ಕಾರ. ನಾನು ನಿಮ್ಮ ಸೂರ್ಯ ಪ್ರವೀಣ್. ವೀಕ್ಷಕರೇ, ಕರ್ನಾಟಕದಲ್ಲಿ ಇತ್ತೀಚೆಗೆ ಬರೀ ಹಗರಣಗಳದೇ ಸುದ್ದಿ. ನಿಮಗೆಲ್ಲರಿಗೂ ಗೊತ್ತಿರುವಂತೆ ಮೂಡ ಹಗರಣದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ಪಾಲುದಾರಿಕೆ ಇದೆ ಎಂಬ ವಿಚಾರ ಎಲ್ಲೆಡೆ ಚರ್ಚೆ ಆಗ್ತಾ ಇದೆ. ಹಾಗೆ ಆ ಹಗರಣದ ತೀವ್ರತೆ ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಯಾವ ಸ್ಥಿತಿಗೆ ಬಂದಿದೆ ಅಂದ್ರೆ, ಒಂದು ವೇಳೆ ರಾಜ್ಯಪಾಲರು ಕೊಟ್ಟಿರುವಂತಹ ಶೋಕಾಸ್ ನೋಟಿಸ್ಗೆ ಮುಖ್ಯಮಂತ್ರಿಗಳು ಉತ್ತರವನ್ನ ಕೊಡದೆ ಹೋದರೆ ಪ್ರಾಸಿಕ್ಯೂಷನ್ ಭೀತಿಗೆ ಒಳಪಡಲಿದ್ದಾರೆ. ಒಂದು ವೇಳೆ ಪ್ರಾಸಿಕ್ಯೂಷನ್ ಏನಾದರೂ ಈ ಹಗರಣದಲ್ಲಿ ಎಂಟ್ರಿ ಆದರೆ ಮುಖ್ಯಮಂತ್ರಿಗಳು ತಮ್ಮ ಪದವಿಯನ್ನ ಕಳೆದುಕೊಳ್ಳುವಂತಹ ಸಂದರ್ಭ ಸೃಷ್ಟಿಯಾಗುತ್ತೆ. ಏನು ಈ ಹಗರಣದ ವಿವರಣೆ ಅಂದ್ರೆ, ಮೂಡ ಹಗರಣಕ್ಕೆ ಸಂಬಂಧಪಟ್ಟಂತೆ ಅಬ್ರಾಮ್ ಎಂಬುವ ವ್ಯಕ್ತಿ ರಾಜ್ಯಪಾಲರಿಗೆ ಒಂದು ಕಂಪ್ಲೇಂಟ್ ಅನ್ನ ಕೊಡ್ತಾರೆ. ಆ ಕಂಪ್ಲೇಂಟ್ ನಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮೂಡ ಹಗರಣದಲ್ಲಿ ಪಾಲುದಾರರಿದ್ದಾರೆ, ಅವರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆಗಳು ಹೂಡಬೇಕು ಎಂಬ ಒಂದು ಕಂಪ್ಲೇಂಟ್ ಅನ್ನ ರಾಜ್ಯಪಾಲರಿಗೆ ಅಬ್ರಾಮ್ ಅವರು ಕೊಡ್ತಾರೆ. ಈ ಒಂದು ಕಂಪ್ಲೇಂಟ್ ಅನ್ನ ಗಣನೆಗೆ ತೆಗೆದುಕೊಂಡಂತಹ ರಾಜ್ಯಪಾಲರು ಮುಖ್ಯಮಂತ್ರಿಗಳಿಗೆ ಶೋಕಾಸ್ ನೋಟಿಸ್ ಅನ್ನು ಕಳಿಸ್ತಾರೆ. ಈ ಶೋಕಾಸ್ ನೋಟಿಸ್ಗೆ ಮುಖ್ಯಮಂತ್ರಿಗಳು ಒಂದು ವಾರದ ಒಳಗಾಗಿ ಉತ್ತರವನ್ನ ಕೊಡಬೇಕು. ಒಂದು ವೇಳೆ ಮುಖ್ಯಮಂತ್ರಿಗಳು ಈ ಒಂದು ಶೋಕಾಸ್ ನೋಟಿಸ್ಗೆ ಸಮರ್ಪಕವಾದ ಉತ್ತರವನ್ನು ಕೊಡದೆ ಹೋದರೆ ಮುಖ್ಯಮಂತ್ರಿಗಳು ಪ್ರಾಸಿಕ್ಯೂಷನ್ಗೆ ಒಳಗಾಗಬೇಕಾಗತ್ತೆ. ಪ್ರಾಸಿಕ್ಯೂಷನ್ಗೆ ಒಳಪಟ್ಟರೆ ಬಹುಶಃ ಮುಖ್ಯಮಂತ್ರಿಗಳು ತಮ್ಮ ಕುರ್ಚಿಯನ್ನ ಬಿಡುವಂತ ಸಾಧ್ಯತೆ ಇದೆ, ಪದವಿಯನ್ನ ಕಳೆದುಕೊಳ್ಳುವ ಭಯ ಇದೆ. ಆ ಕಾರಣಕ್ಕೆ ಶೋಕಾಸ್ ನೋಟಿಸ್ನ ವಿಚಾರವಾಗಿ ತೀವ್ರ ತರದಲ್ಲಿ ತುರ್ತು ಮೀಟಿಂಗ್ ಅನ್ನ ಮಾಡ್ತಾರೆ, ಸಭೆಯನ್ನ ಮಾಡ್ತಾರೆ. ಈ ಸಭೆಯಲ್ಲಿ ಸಚಿವ ಸಂಪುಟದ ಹಲವಾರು ಮಂತ್ರಿಗಳು, ಶಾಸಕರು ಭಾಗಿಯಾಗ್ತಾರೆ. ಅವರೆಲ್ಲರ ಬೆಂಬಲವನ್ನ ಮುಖ್ಯಮಂತ್ರಿಗಳು ಕೇಳ್ತಾರೆ ಎಂಬ ಮಾಹಿತಿ ಇದೆ. ಹಾಗೆ ಮುಖ್ಯಮಂತ್ರಿಗಳು ಪಡೆದಿರುವಂತಹ ಈ ಶೋಕಾಸ್ ನೋಟಿಸ್ ವಿಚಾರ ಹಾಗೆ ಈ ಪ್ರಾಸಿಕ್ಯೂಷನ್ ವಿಚಾರ ಏನು ಅಂದ್ರೆ, ಈ ಹಿಂದೆ 2010ರಲ್ಲಿ ಯಡಿಯೂರಪ್ಪನವರು ಮುಖ್ಯಮಂತ್ರಿಯಾಗಿದ್ದಾಗ ಕೂಡ ಡಿನೋಟಿಫೈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರಾಸಿಕ್ಯೂಷನ್ಗೆ ಒಳಪಟ್ಟು ತಮ್ಮ ಪದವಿಯನ್ನ ಕಳೆದುಕೊಂಡಿದ್ರು. ಹಾಗಾಗಿ ಈ ಒಂದು ವಿಚಾರ ಇತ್ತೀಚೆಗೆ ಬಹಳ ಚರ್ಚೆಗುಂಟಾಗಿದೆ. ಈ ಪ್ರಾಸಿಕ್ಯೂಷನ್ ವಿಚಾರವಾಗಿ ಸಂಪುಟದ ಮುಖ್ಯಮಂತ್ರಿಗಳ ಆಪ್ತರಾದಂತಹ ಶಾಸಕರಾದಂತಹ ಅರಸೀಕೆರೆಯ ಶಾಸಕರಾದಂತಹ ಶಿವಲಿಂಗೇಗೌಡರು ಒಂದು ಹೇಳಿಕೆಯನ್ನ ಕೊಡ್ತಾರೆ. ಆ ಹೇಳಿಕೆ ಏನು ಅಂದ್ರೆ, ಈ ಪ್ರಾಸಿಕ್ಯೂಷನ್ಗೆ ಹಗರಣ ಏನಾದರೂ ಒಳಪಟ್ರೆ ಕರ್ನಾಟಕದಲ್ಲಿ ರಕ್ತ ಕ್ರಾಂತಿ ಆಗುತ್ತೆ ಎಂಬ ಎಚ್ಚರಿಕೆಯನ್ನ ಕೇಂದ್ರ ಸರ್ಕಾರಕ್ಕೆ ಹಾಗೂ ಇಡಿ ಇಲಾಖೆಗೆ ಮಾನ್ಯ ಶಿವಲಿಂಗೇಗೌಡರು ಎಚ್ಚರಿಕೆಯನ್ನ ಕೊಡ್ತಾರೆ, ಬೆದರಿಸ್ತಾರೆ ಅಂತಾನೆ ಹೇಳ್ಬೋದು. ಶಿವಲಿಂಗೇಗೌಡರಿಗೆ ನಾವು Adhva ಟಿವಿಯ ಮೂಲಕ ಪ್ರಶ್ನೆಯನ್ನ ಮಾಡ್ತೀವಿ, ರಕ್ತ ಕ್ರಾಂತಿ ಅಂದ್ರೆ ಏನು ಶಿವಲಿಂಗೇಗೌಡ್ರೆ? ನಿಮ್ಮ ಹೇಳಿಕೆಯ ಹಿಂದಿನ ಉದ್ದೇಶ ಏನು? ಒಳಸಂಚು ಏನು? ದಯವಿಟ್ಟು ಹೇಳಿ. ರಕ್ತ ಕ್ರಾಂತಿ ಮಾಡ್ತೀನಿ ಅಂತ ಹೇಳಿದ್ರೆ ಏನದರ ಅರ್ಥ?
ಕರ್ನಾಟಕದಲ್ಲಿ ಕೋಮು ಸಂಘರ್ಷವನ್ನ, ಗಲಭೆಯನ್ನ, ಹಿಂಸಾಚಾರವನ್ನ ಸೃಷ್ಟಿಸುವಂತಹ ಹುನ್ನಾರ ಏನಾದ್ರೂ ಮಾಡ್ತಾ ಇದ್ದೀರಾ? ರಕ್ತ ಕ್ರಾಂತಿಯನ್ನ ಮಾಡ್ತೀನಿ ಅಂದ್ರೆ ಏನು, ಕರ್ನಾಟಕಕ್ಕೆ ಬೆಂಕಿ ಹಚ್ಚುವಂತ ಕೆಲಸವನ್ನ ನೀವು ಮಾಡ್ತಾ ಇದ್ದೀರಾ? ಆ ಯೋಜನೆಯನ್ನ ರೂಪಿಸಿದ್ದೀರಾ? ಕಾನೂನು ರೀತಿಯಲ್ಲಿ ಪ್ರಾಸಿಕ್ಯೂಷನ್ಗೆ ಈ ಹಗರಣ ಒಳಪಟ್ರೆ ನೀವು ರಕ್ತ ಕ್ರಾಂತಿ ಮಾಡೋದಾದ್ರೆ ಯಾವ ಕಾರಣಕ್ಕೆ ಪೊಲೀಸ್ ಇಲಾಖೆ ಹಾಗೂ ಸರ್ಕಾರ ಅಕ್ರಮವಾಗಿ ಗೋ ಸಾಗಾಣಿಕೆಯನ್ನ ಮಾಡ್ತಿದ್ದಂತಹ ವ್ಯಕ್ತಿಗಳನ್ನ ಹಿಡಿದು ಗೋವನ್ನ ರಕ್ಷಣೆ ಮಾಡುವಂತಹ ಕಾರ್ಯಕರ್ತರ ಮೇಲೆ ಕೇಸುಗಳನ್ನ ಹಾಕ್ತೀರಿ, ಅವರನ್ನ ಜೈಲಿಗೆ ಕಳಿಸ್ತೀರಿ? ಯಾವ ಕಾರಣಕ್ಕೆ ಅಕ್ರಮವಾಗಿ ತಿನ್ನಲು ಯೋಗ್ಯವಲ್ಲದ ಆಹಾರವನ್ನ, ಮಾಂಸ ಪದಾರ್ಥಗಳನ್ನ ಹಿಡಿದಂತಹ ವ್ಯಕ್ತಿಯ ವಿರುದ್ಧವೇ ನೀವು ಪ್ರಕರಣವನ್ನ ದಾಖಲು ಮಾಡಿ ಜೈಲಿಗೆ ಕಳಿಸ್ತೀರಿ? ಆರೋಪಿಯನ್ನ ಯಾಕೆ ಹೊರಗಡೆ ಬಿಡ್ತೀರಿ? ಸರ್ಕಾರವೇ ಶಾಮೀಲಾಗಿ ಈ ಪ್ರಕರಣವನ್ನ ಗಂಭೀರವಾಗಿ ತೆಗೆದುಕೊಂಡು ಆರೋಪಿಗಳ ಪರವಾಗಿ ನಿಲ್ತೀರಿ, ಇಲಾಖೆಗಳು ಆರೋಪಿಗಳ ಪರವಾಗಿ ನಿಲ್ತೀರಿ, ಪ್ರಶ್ನೆ ಮಾಡಲು ಬಂದವರನ್ನ ಬೆದರಿಸ್ತೀರಿ, ಅವ್ರ ಮೇಲೆ ಕೇಸ್ ಹಾಕ್ತೀರಿ, ಜೈಲಿಗೆ ಕಳಿಸ್ತೀರಿ. ಆದರೆ ಮಾನ್ಯ ಶಿವಲಿಂಗೇಗೌಡರ ಹೇಳಿಕೆಯ ಒಂದು ಪರಿಗಣನೆ ಯಾಕೆ ಆಗ್ತಾ ಇಲ್ಲ? ಅದರ ವಿರುದ್ಧ ಯಾಕೆ ದೂರು ದಾಖಲಾಗ್ತಾ ಇಲ್ಲ? ಯಾವ ಕಾರಣಕ್ಕೆ ಅವರನ್ನ ಕರೆದು ವಿಚಾರಣೆ ಮಾಡ್ತಾ ಇಲ್ಲ? ಅವರ ಮೇಲೆ ಯಾಕೆ ಕೇಸನ್ನ ದಾಖಲು ಮಾಡ್ತಾ ಇಲ್ಲ? ರಕ್ತ ಕ್ರಾಂತಿ ಎಂಬ ಹೇಳಿಕೆಯ ಹಿಂದಿರುವಂತಹ ಉದ್ದೇಶವೇನು? ಅದರ ವಿವರಣೆ ಏನು? ಮಾನ್ಯ ಶಿವಲಿಂಗೇಗೌಡರು ಹಾಗೂ ಪೊಲೀಸ್ ಇಲಾಖೆ ಮತ್ತು ಕಾಂಗ್ರೆಸ್ ಸರ್ಕಾರ ಹಾಗೂ ಸಿದ್ದರಾಮಯ್ಯನವರು ಇದಕ್ಕೆ ಉತ್ತರವನ್ನು ಕೊಡಬೇಕು. ಯಾಕಂದ್ರೆ ಕಾನೂನು ರೀತಿಯಲ್ಲಿ ಪ್ರಾಸಿಕ್ಯೂಷನ್ಗೆ ಈ ಹಗರಣ ಒಳಪಟ್ರೆ ನಾನು ರಾಜ್ಯದಲ್ಲಿ ನಾವೆಲ್ಲ ರಕ್ತ ಕ್ರಾಂತಿಯನ್ನ ಮಾಡ್ತೀವಿ ಅಂತ ಹೇಳ್ತೀರಿ ಅಂದ್ರೆ ಓಪನ್ ಆಗಿ ಮೀಡಿಯಾದಲ್ಲಿ ನೀವು ಕೊಟ್ಟಿರುವಂತ ಸ್ಟೇಟ್ಮೆಂಟ್ ಇದು. ಕರ್ನಾಟಕವನ್ನ ಏನ್ ಅಂದ್ಕೊಂಡಿದ್ದೀರಿ? ನಾವು ಮನವಿಯನ್ನ ಮಾಡ್ತೇವೆ Adhva Tvಯ ಮೂಲಕ, ಈ ಹೇಳಿಕೆಯನ್ನು ಕೊಟ್ಟಂತ ಶಿವಲಿಂಗೇಗೌಡರ ವಿರುದ್ಧ ಕ್ರಮ ಆಗ್ಬೇಕು, ಅವರ ಮೇಲೆ ಇಲಾಖೆ ವಿಚಾರಣೆಯನ್ನ ಮಾಡಬೇಕು, ಅವರ ಹೇಳಿಕೆಯ ಉದ್ದೇಶವನ್ನ ತಿಳಿದುಕೊಳ್ಬೇಕು. ಯಾಕಂದ್ರೆ ಇಂಥ ಒಂದು ವಿಚಾರವನ್ನ ನೀವು ಜಿಲ್ಲಾಧಿಕಾರಿಗಳಿಗೆ ಪಾಸ್ ಮಾಡ್ತೀನಿ ಅನ್ನೋದಾದ್ರೆ ನಿಮ್ಮ ಹೇಳಿಕೆಯ ಹಿಂದಿನ ಉದ್ದೇಶವೇನು ದಯವಿಟ್ಟು ಹೇಳಬೇಕು. ಶಿವಲಿಂಗೇಗೌಡರು ಈ ವಿಚಾರವನ್ನ ದಯವಿಟ್ಟು ಕರ್ನಾಟಕದ ಜನತೆಗೆ ಮನವರಿಕೆ ಮಾಡಿಕೊಡ್ಬೇಕು, ಇಲ್ಲವಾದಲ್ಲಿ ರಾಜೀನಾಮೆಯನ್ನು ಕೊಟ್ಟು ಹೊರಡಬೇಕು ಎಂಬ ಮಾತನ್ನ, ಮನವಿಯನ್ನ Adhva Tvಯ ಮೂಲಕ ಮಾಡಿಕೊಳ್ತೇವೆ. ಇದು ಇವತ್ತಿನ ವಿಶೇಷ. ಕ್ಷಣ ಕ್ಷಣದ ಸುದ್ದಿಗಾಗಿ Adhva TVಯನ್ನ ನೋಡ್ತಾ ಇರಿ. ನಮಸ್ಕಾರ.